ಶಿವಕುಮಾರ್ ಸಲ್ಲಿಸಿದ್ದು. ನನ್ನನ್ನು ಕೂಡ 11 ತಿಂಗಳು ಸುಮಾರು ಸಂಸದೀಯ ಕಾರ್ಯದರ್ಶಿಯಾಗಿ ನೀರಾವರಿಗೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಗೆ ನನಗೂ ಸಚಿವ ಸ್ಥಾನಮಾನ ಕೊಟ್ಟು ತಮಗೆಲ್ಲ ನೀಡ್ತಾ ಇದೆ. ಅದನ್ನು ತೋಟಿಕೆರೆ ಒಳಗೆ ಅವತ್ತು ಈಗಿರ್ತಕ್ಕಂಥ ಕೇಂದ್ರದ ಸಚಿವರು ಬಂದು ಎಲ್ಲ ನಾವೆಲ್ಲ ಭಾಗವಹಿಸಿ ಅವತ್ತು ಉದ್ಘಾಟನೆ ಮಾಡತಕ್ಕಂಥದ್ದು. ಅದು ಕೂಡ ಇಲ್ಲಿ ಕೆಲಸ ಕುಂಠಿತವಾಗಿ ನಡೀತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ನಮ್ಮ ಲೋಕಸಭಾ ಸದಸ್ಯರು ಶ್ರೇಯಸ್ ಪಟೇಲ್ ಅವರು ಎಲ್ಲ ಭಾಗವಹಿಸಿದಂಥ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಜನ ನಮ್ಗೆ ನೀರು ಸಿಗ್ತಾ ಇಲ್ಲ, ಅಕ್ನಳ್ಳಿ ಕೂಡು ಮತ್ತು ಸೋಸ್ಲಿಗೆರೆ, ಈ ಕಡೆ ಬಂದರೆ ನಿಮಗೆ ಬೆಳಗಹಳ್ಳಿ, ದೊಡ್ಡೇರಿ, ಈ ಮಟ್ನೋರೆ ಭಾಗದಲ್ಲಿ ರೈತರು ಬಂದಂಥ ಸಂದರ್ಭ ಅದಕ್ಕೆ ದಿಶಾ ಇಲ್ದಲೆ ಜಿಲ್ಲಾಧಿಕಾರಿಗಳನ್ನು ಅಧಿಕೃತವಾಗಿ ಕಳೆದ ತಿಂಗಳು ಸಭೆ ಮಾಡಿ ಶೀಘ್ರವಾಗಿ ಕಾಮಗಾರಿಯನ್ನು ಎತ್ಕೊಳ್ತಕ್ಕಂಥದ್ದು ಮಂಗಳೂರಿನ ಗುತ್ತಿಗೆದಾರರಿಗೆ ಹೇಳಿ ಅದನ್ನು ಕೂಡ ಕಾಮಗಾರಿ ಈಗಾಗಲೇ ಕುಂಠಿತ ಇಲ್ಲದೆ, ಯಾಕೆಂದರೆ ಶಾಸಕರು ಡಿಸೆಂಬರು ಜನವರಿ 9% 11% ಹೇಳ್ತಾ ಇದ್ದಾರೆ, ಅದೇನೋ ಅವರ ವ್ಯಕ್ತಿತ್ವ, ಆದರೆ ಸಂಪೂರ್ಣವಾಗಿ ನಡೀತದೆ. ಅದಕ್ಕೆ ನಾವು ಕೂಡ ಸಹಕಾರವನ್ನು ನೀಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಮುಖ್ಯವಾಗಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನಾನು ಅರಸೀಕೆರೆ ಶಿವಲಿಂಗೇಗೌಡರು ಲೋಕಸಭಾ ಅಭ್ಯರ್ಥಿಯನ್ನು ಕರ್ಕೊಂಡು ದಿಡ್ಗ ಬಾರ ಮೇಲೆ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇವೆ. ಆಗ ಇದ್ದಂಥ ಲೋಕಸಭಾ ಸದಸ್ಯರು ನಾನು ಓಟ್ ಕೊಟ್ಬಿಡಿ, ನಾನು ಮಾಡಿಲ್ಲ ಅಂದರೆ ಬರಬೇಡಿ ಅಂತ ಅವರು 4 ವರ್ಷ, ಅವರು ಲೋಕಸಭಾ ಸದಸ್ಯ ಆಗಿದ್ರೆ ಮುಂಚೆ 4 ವರ್ಷ ಕೂಡ ಅವರು ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ರು. ಅವಾಗ ಈ ಕ್ಷೇತ್ರದ ಶಾಸಕರು ಕೂಡ ಇದ್ದರು. ನಾನು ಒಂದು ಸವಾಲನ್ನು ಎಸೆದಿದ್ದೆ, ಈ ಲೋಕಸಭಾ ಸದಸ್ಯರನ್ನು ನೀವೆಲ್ಲ ಆಯ್ಕೆ ಮಾಡಿಕೊಟ್ಟಿದ್ದಾದರೆ ನಾನು ಈ ಒಂದು ನೀರಾವರಿ ಯೋಜನೆಯಲ್ಲಿ 24 ಎಕರೆಗೆ ಕಬ್ಳಿ ದಿಡ್ಗ ಭಾಗದ ದಿಡ್ಗ ತುಮಕೂರು ಆ ಭಾಗದಲ್ಲಿ ಏನು 23 ಹಳ್ಳಿಗೆ ನೀರನ್ನು ಉಣಿಸ್ತಕ್ಕಂಥ ಕೆಲಸಕ್ಕೆ ನಾವು ಕಾರ್ಯವನ್ನು ಚಾಲನೆ ಮಾಡ್ತೀವಿ. ಮಾಡಿದ್ರೆ ನಾನು ಚುನಾವಣೆಗೆ ನಿಲ್ಲಲ್ಲ, ನಾನು MLA ಅಂತ ತಮ್ಮೆಲ್ಲ ಪತ್ರಿಕೆಗೋಷ್ಠಿ ಮಾಡಿ ತಮ್ಗೆ ಗೊತ್ತಿದೆ, ಭಾಷಣದಲ್ಲಿ ಹೇಳಿದ್ರು. ಇಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು DK ಶಿವಕುಮಾರ್ನ ಮನವರಿಕೆ ಮಾಡಿ ನಮ್ಮ ಲೋಕಸಭಾ ಸದಸ್ಯರನ್ನ ಕರ್ಕೊಂಡೋಗಿ ಕೂತ್ಕೊಂಡು ಅದನ್ನು ಅಪ್ರೂವಲ್ ಮಾಡಿಸಿ ನಿರಂತರವಾಗಿ 8-9 ತಿಂಗಳಿಂದ ಓಡಾಗಿ ಇವತ್ತು ಬೋರ್ಡ್ ಮೀಟಿಂಗ್ ಅಪ್ರೂವಲ್ ಆಗಿ, ಫೈನಾನ್ಷಿಯಲ್ ಅಪ್ರೂವಲ್ ಆಗಿ ಟೆಂಡರ್ ಕರೆಯೋ ಮಟ್ಟಕ್ಕೆ ಇವತ್ತು ತಂದಿದ್ದೇವೆ. ಈಗಾಗಲೇ ನಮ್ಮ ಸರ್ಕಾರ 2 ತಿಂಗಳು, ಎರಡು ಸಾರಿ 2 ವರ್ಷ ತುಂಬ್ತಾ ಇರೋಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಆಹ್ವಾನ ಮಾಡಿ ನಮ್ಮ ತಾಲೂಕಿನಲ್ಲಿ ಏನೇನು ಅಭಿವೃದ್ಧಿ ಆಗಿದೆ, ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಏನಾಗಿದೆ ತಿಳಿಸ್ಲಿಕ್ಕೆ ಕರ್ಕೊಂಡ್ಬರ್ತಾ ಇದ್ದಾರೆ. ಮೇ 20ರ ನಂತರ ನಮ್ಮ ಜಿಲ್ಲೆಗೆ ಅವ್ರನ್ನ ಕರ್ಕೊಂಬಂದು ಅಭಿವೃದ್ಧಿ ಕಾರ್ಯಗಳು, ಮುಖ್ಯವಾಗಿ ದಿಡ್ಗ ತುಮಕೂರು ಏನು ಏತ ನೀರಾವರಿ ಯೋಜನೆ ಮಾಡ್ತಾರೆ, ಅದು ಸಂಪೂರ್ಣವಾಗಿ ಆ ಕೆಲಸವನ್ನು ಶುರು ಮಾಡ್ಲಿಕ್ಕೆ ಅತಿ ಶೀಘ್ರದಲ್ಲೇ ಒಂದು ಆಗ್ತದೆ ಅನ್ನೋದು ನಮ್ಮ ತಾಲೂಕಿನ ಜನತೆಗೆ. ಯಾಕೆ ನಾವೇನು ನುಡಿದಂತೆ ಸರ್ಕಾರ, ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಅಂದರೆ ಅದನ್ನು ಉಳಿಸ್ತಕ್ಕಂಥ ಕೆಲಸವನ್ನು 75 ಕೋಟಿ ಅಪ್ರೂವಲ್ ಆಗಿ, ಬೋರ್ಡ್ ಮೀಟಿಂಗ್ ಆಗಿ, ಟೆಕ್ನಿಕಲ್ ಅಪ್ರೂವಲ್ ಆಗಿ ಎಲ್ಲ ಆಗಿದೆ. ಅತಿ ಶೀಘ್ರದಲ್ಲಿ ನಾವು ಟೆಂಡರ್ನ ಕರೀತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಹಾಗೆಯೇ ಈ ಭಾಗದ ಸುಮಾರು ಹೇಮಾವತಿ ಇಲಾಖೆಯಿಂದ ಕೂಡ CNN ಇಂದ ಒಂದು 35 ಕೋಟಿ ರಸ್ತೆ ಇರ್ಬೋದು, ಮ್ಯಾನ್ಯುವಲ್ಗಳು, ಮೇಂಟೆನೆನ್ಸು ಎಲ್ಲನೂ ಕೂಡ ರಿಪೇರಿಗೆ ಕಳೆದ 3 ತಿಂಗಳಿಂದ 35 ಕೋಟಿ ಬಿಡುಗಡೆ ಆಗಿದೆ. ಅದನ್ನು ಕೂಡ ಕೆಲಸ ಕಾಮಗಾರಿಗಳು ಕೂಡ ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ ಅಂತ ನಮ್ಮ ಸರ್ಕಾರ ಮಾಡ್ತಾ ಇದೆ. ಹಾಗೆಯೇ PWD ಇಲಾಖೆಯಲ್ಲೂ ಕೂಡ ಸುಮಾರು 56 ಕೋಟಿ ಟೆಂಡರ್ಗಳನ್ನ ಕರೆದಿದ್ದಾರೆ. ಅಷ್ಟು ಕೂಡ ಕೆಲಸ ನಡೀತಾ ಇದೆ. ನಾನು ಇಷ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಕಪ್ಪ ಸಾಕಪ್ಪ ಅಂತ ಕುಮಾರಸ್ವಾಮಿ ಹೇಳೋದು, ಜನಾಕ್ರೋಶ ಅಂತ ವಿಜೇಂದ್ರ ಹೇಳೋದು, ಈ ಆಕ್ರೋಶಗಳನ್ನೆಲ್ಲ ಬಿಟ್ಟು ನಮ್ಮ ಪಕ್ಷವನ್ನು, ನಮ್ಮ ಸರ್ಕಾರವನ್ನು ಸ್ಟ್ಯಾಂಗ್ ಹೇಳಿ. ಈಗ ಯಡಿಯೂರಪ್ಪ ಅವರು ಇದ್ದಂಥ ಸಂದರ್ಭದಲ್ಲಿ ಕೆಲಸಗಳಾಗಿದೆ, ಬಸವರಾಜ ಬೊಮ್ಮಾಯಿ ಇದ್ದಾಗಿದೆ, ಸಿದ್ದರಾಮಯ್ಯನವರು ಇದ್ದಾಗ ಆಗಿದೆ ಅಂತ ನೀವು ಹೇಳಿ. ನಾವೀಗ ಬಸವರಾಜ ಬೊಮ್ಮಾಯಿ ಬಂದಾಗ ತಾವೇ ಇದ್ರಿ, ಸಂತೇಶ್ವರದಲ್ಲಿದ್ದಾಗ ನಾನು ಮಾಡಿಕೊಟ್ಟಿದ್ದಾರೆ ಅಂತ ಇಂಥವ್ರಿಗೆ ನಾವು ಏನಾದ್ರು ಒಂದು ಸೈದ್ಧಾಂತಿಕವಾಗಿ ಹೇಳ್ಬೇಕಾದ ವಿಚಾರ ನಾನು ಹಂಚ್ಕೊಂಡಿದ್ದೇನೆ. ಇದೇ ರೀತಿ ಶಾಸಕರು ಕೂಡ ಸಿದ್ದರಾಮಯ್ಯ, DK Shivakumar ಪರವಾಗಿ ಅವರು ಮಾತಾಡಲಿ, ಎಲ್ಲ ನಾನೇ ಅನ್ನೋದಕ್ಕಿಂತ ನಾವು ಅಂತ ಮಾಡಲಿ, ನನ್ನ ಸಹಕಾರ ಸಂಪೂರ್ಣವಾಗಿರ್ತದೆ. ಯಾಕಂದರೆ ರೋಡ್ಗಳು ಹಾಳಾಗಿರ್ತಕ್ಕಂಥದ್ದಕ್ಕೆ PWDಯಿಂದ 56 ಕೋಟಿ ಆಗಿದೆ. ಅದು ಕೂಡ ತಮಗೆ ದಾಖಲೆಗಳನ್ನ ನಮ್ಮ ಸರ್ಕಾರ ಬಂದ ನೀವು ಇದೆಲ್ಲ ನೋಡಿದರೆ ನಮ್ಮ ಸರ್ಕಾರ ಬಂದರೆ ಈ ತಾಲೂಕಿಗೆ ಸುಮಾರು ಒಂದು 300 ಕೋಟಿಗೂ ಹೆಚ್ಚು ಕಾಮಗಾರಿಗಳು ನಡೀತಾ ಇದೆ. ಹಾಗಾಗಿ ದೂರವಾಗಿ ಎಲ್ಲ ಕೂಡ ದಾಖಲೆಗಳನ್ನ ಮುಂದೆ ಇನ್ನು ಮತ್ತೊಮ್ಮೆ ಬಂದು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಫಿಕ್ಸ್ ಆಗಿದೆ ಸರ್ ಡೇಟ್ ಅದು.
ಇದು ಮೇ 20 ಆದ್ಮೇಲೆ ಡೇಟ್ ಆಗಿದೆ. ನಿಮಗೆ ಬೆಂಗಳೂರು ಕಾರ್ಯಕ್ರಮ ಮಾಡಿ ಇನ್ನೊಂದೆರಡು ತಿಂಗಳು ಬರ್ತೀವಿ ಅಂತ ಭರವಸೆ. ಅಲ್ಲ, ಹಾಸನದಲ್ಲಿ ಜಿಲ್ಲೆ ಜಿಲ್ಲಾ ಕೇಂದ್ರ.
ಜಿಲ್ಲಾ ಕೇಂದ್ರ.